ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೂ ನನ್ನ ಕಡೆಯಿಂದ ಬಿಗ್ ಹಾಯ್. ಅಪ್ಪ ದೇವರೇ, ಎಷ್ಟು ಆಯಿತಾ ವಾರಗಳಿಂದ ವೆಯ್ಟ್ ಮಾಡ್ತಿದ್ದಂತಹ ಕರ್ಣ ಸೀರಿಯಲ್ನ ಪ್ರೇಕ್ಷಕರಿಗೆ, ಅದೇ ರೀತಿ ಭವ್ಯಗೌಡ ಅವರ ಪ್ರೇಕ್ಷಕರಿಗೆ ನಿಜವಾಗ್ಲೂ ಕೂಡ ಒಂದು ಹಬ್ಬ ಅಂತಲೇ ಹೇಳ್ಬೋದು. ತುಂಬಾ ವೆಯ್ಟ್ ಮಾಡಿ, ತುಂಬಾ ವೆಯ್ಟ್ ಮಾಡಿ, ವೆಯ್ಟ್ ಮಾಡಿ ಒಂಥರ ಕ್ಯೂರಿಯಾಸಿಟಿ ಹುಟ್ಟಿಸಿತ್ತು ನಮ್ಮ ಕರ್ಣ ಸೀರಿಯಲ್ನ PROMO ಅಂತಲೇ ಹೇಳ್ಬೋದು. ಯಾಕೆಂದರೆ ಫಸ್ಟ್ PROMO ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, 11 ಮಿಲಿಯನ್ ದಾಟಿ ಹೋಯ್ತು. ಒಂದು ಒಳ್ಳೆ ಆಯಿತಾ ಎಂತ ಹೇಳ್ತಾರಲ್ಲ, ಟ್ರೆಂಡಿಂಗಲ್ಲಿತ್ತು ಆ PROMO. ಕಿರಣ್ ರಾಜ್ ಅವರ PROMO ನೋಡಿ ಎಲ್ಲರೂ ಕೂಡ ಸೂಪರ್ ಆಗಿದೆ PROMO, ಓಕೆ ಸೀರಿಯಲ್ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರು. ಯಾವಾಗ ಭವ್ಯಗೌಡ ಅವರು ಕರ್ಣ ಸೀರಿಯಲಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು, ನಮ್ರತಾ ಗೌಡ ಅವರು ಕರ್ಣ ಸೀರಿಯಲಲ್ಲಿ ಇದ್ದಾರೆ ಅಂತ ಗೊತ್ತಾಯಿತು, ಅವಾಗಿಂದ ಇನ್ನೂ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಯಿತು. ಯಾವಾಗ ಬರುತ್ತೆ ಸೆಕೆಂಡ್ PROMO, ಯಾವಾಗ ಬರುತ್ತೆ ಸೆಕೆಂಡ್ PROMO ಅಂತ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ಅದು ಕೂಡ ಯಾವಾಗ ಚನ್ನಪಟ್ಟಣದಲ್ಲಿ ತುಂಬ ಜನ ಶೂಟಿಂಗ್ ನೋಡ್ತಾರೆ ಕರ್ಣ ಸೀರಿಯಲಿಂದು, ಭವ್ಯಗೌಡ ಮತ್ತು ಕಿರಣ್ ರಾಜ್ ಅವರ ಅಲ್ಲೊಂದು ಡುಯೆಟ್ಟಿಂದು ಒಂದು ಸಾಂಗು, ಅದೇ ರೀತಿ ಒಂದು ಸನ್ನಿವೇಶನ ಅಲ್ಲಿ ಚನ್ನಪಟ್ಟಣದಲ್ಲಿ ಶೂಟ್ ಮಾಡ್ತಾರೆ. ಅದನ್ನು ನೋಡಿದಂಥವ್ರು ಆ ಕ್ಲಿಪ್ಪನ್ನು ಎಲ್ಲರೂ ಹಾಕಕ್ಕೆ ನಿಂತ್ಕೊಂಡ್ರು. ಆವಾಗ ಇನ್ನೂ ಕ್ರೇಜ್ ಜಾಸ್ತಿ ಆಯಿತು. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಕರ್ಣ ಸೀರಿಯಲ್ನ ಸೆಕೆಂಡ್ PROMO ಏನಿದೆ ನಿಜವಾಗ್ಲೂ ಕೂಡ ಚಿಂದಿ ಚಿತ್ರಾನ್ನ ಆಯಿತಾ, ಬೂಂದಿ ಮೊಸರನ್ನ, ನೆಕ್ಸ್ಟ್ ಲೆವೆಲ್ ಸೂಪರ್ PROMO. ನಿಜವಾಗ್ಲೂ ಕೂಡ ಈ PROMO ನೋಡಿದಾಗ ನನಗಂತೂ ತುಂಬ ಹ್ಯಾಪಿ ಆಯಿತು, ನಂಗೆ ತುಂಬಾ ಖುಷಿ ಆಯಿತು. ಸೂಪರ್ ಆಗಿದೆ. ಭವ್ಯಗೌಡ ಅವರಿಗೂ ಕಿರಣ್ ರಾಜ್ ಅವರಿಗೂ ಒಳ್ಳೆ ಆಯಿತಾ ಆ ಕೆಮಿಸ್ಟ್ರಿ ಮತ್ತು ಆ ಬಾಂಡಿಂಗ್ ತುಂಬ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಕರ್ಣ ಸೀರಿಯಲಲ್ಲಿ ಅನ್ನೋದು ಗೊತ್ತಾಗ್ತಾ ಇದೆ. ಈ ಯಾರ್ಯಾರು ಆಯಿತಾ ಕರ್ಣ ಸೀರಿಯಲ್ನ ಸೆಕೆಂಡ್ PROMO ಬಂದಿದೆ, ಅದನ್ನು ನೀವೆಲ್ಲರೂ ನೋಡಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾರ್ಯಾರಿಗೆ PROMO ಇಷ್ಟ ಆಯಿತು, ಯಾರ್ಯಾರಿಗೆ ಕಿರಣ್ ರಾಜ್ ಮತ್ತು ಭವ್ಯಗೌಡ ಅವರ ಜೋಡಿ ಇಷ್ಟ ಆಯಿತು, ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆ ಅಂತಂದರೆ ತುಂಬ ವಾರಗಳಿಂದ ಕಾಯ್ತಾ ಇದ್ದು ಯಾವಾಗ ಬರುತ್ತೆ ಕರ್ಣ ಸೀರಿಯಲ್ನ ಸೆಕೆಂಡ್ PROMO, ಭವ್ಯಗೌಡ PROMO ಯಾವಾಗ ಬರುತ್ತೆ ಅಂತ. ಆದರೆ ಈಗ ನಿಜವಾಗ್ಲೂ ಕೂಡ PROMO ಬಂದ ಮೇಲೆ ನಾವು ಇಷ್ಟು ದಿನ ಕಾದಿದ್ದಕ್ಕೂ ಆಯಿತಾ ಒಂದು ಬೆಸ್ಟ್ PROMO ಅಂತಲೇ ಹೇಳ್ಬೋದು. ನಾವು ಇಷ್ಟು ದಿನ ಏನು ವೆಯ್ಟ್ ಮಾಡಿದ್ವಲ್ವ, ಯಾವಾಗ ಕಿರಣ್ ರಾಜ್ ಭವ್ಯಗೌಡರ ಒಂದು PROMO ಬರುತ್ತೆ, ಕರ್ಣ ಸೀರಿಯಲ್ನ ಸೆಕೆಂಡ್ PROMO ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ವಲ್ಲ, ಆ ವೆಯ್ಟಿಂಗಿಗೆ ಸಿಕ್ಕ ಪ್ರತಿಫಲ ಸೆಕೆಂಡ್ PROMO ಆಯಿತಾ ಚಿಂದಿ ಚಿತ್ರಾನ್ನ ನೆಕ್ಸ್ಟ್ ಲೆವೆಲಲ್ಲಿದೆ ಆಯಿತಾ. ಏಕೆಂದರೆ ಭವ್ಯಗೌಡ ಅವರ ಆ್ಯಕ್ಟಿಂಗಲ್ಲಿ ನೆಕ್ಸ್ಟ್ ಲೆವೆಲ್ ಸೂಪರ್ ಆ್ಯಕ್ಟಿಂಗ್ ಮಾಡ್ತಾರೆ. ಅದೇ ರೀತಿ ನಮ್ಮ ಕಿರಣ್ ರಾಜ್ ಅವರು ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಸೂಪರ್ ಆ್ಯಕ್ಟಿಂಗ್ ಅವರು. ಅವರಿಬ್ಬರ ಒಂದು ಕಾಂಬಿನೇಷನಲ್ಲಿ ಬಂದಂತಹ ಕರ್ಣ ಸೀರಿಯಲ್ನ ಸೆಕೆಂಡ್ PROMO ಏನಿದೆ ಸ್ನೇಹಿತರೆ, next level promo, next level. ನನಗೆ ತುಂಬ ಇಷ್ಟ ಆಯಿತು. ನನಗೆ ಆಯಿತಾ ಆ PROMO ನೋಡಿ ನನಗೆ ಅನಿಸಿದ್ದೇನು ಗೊತ್ತಾ, ಫಸ್ಟ್ ಪ್ರೋಮೋಗಿಂತ ಸೆಕೆಂಡ್ PROMO ಇನ್ನೂ ನೆಕ್ಸ್ಟ್ ಲೆವೆಲಲ್ಲಿ ರೀಚ್ ಆಗುತ್ತೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆಂದರೆ ಲೈಕ್ಸ್ ಆಗಿರ್ಬೋದು, ಅಲ್ಲಿ ಬರ್ತಿರೋ ಕಮೆಂಟ್ಸ್ ಆಗಿರ್ಬೋದು, ಕರ್ಣ ಸೀರಿಯಲ್ನ ಒಂದು ಏನು PROMO ಇನ್ಸ್ಟಾಗ್ರಾಮಲ್ಲಿ ಆಯಿತಾ, ಅದ್ರ ಕೆಳಗಡೆ ಬರ್ತಿರುವಂಥ ಕಮೆಂಟ್ ಆಗಿರ್ಬೋದು, ಎಲ್ಲ ಪಾಸಿಟಿವ್ ಆಗೇ ಇದೆ ಆಯಿತಾ. ಓಕೆ, ಒಂದು 10% ಪೀಪಲ್ಸ್ ನೆಗೆಟಿವ್ ಕಮೆಂಟ್ ಮಾಡಿದ್ರು. ಅಂದರೆ ಒಂದು 10% ಜನ ನೆಗೆಟಿವ್ ಆಗಿ ಕಮೆಂಟ್ ಹಾಕಿದ್ರು, ಇನ್ನು 90% ಜನ ಪಾಸಿಟಿವ್ ಆಗಿ ಕಮೆಂಟ್ ಹಾಕ್ತಾ ಇದ್ದಾರೆ. ಯಾವಾಗ ಕರ್ಣ ಸೀರಿಯಲ್ಲು, ಟೈಮಿಂಗ್ಸ್ ಏನು, ಯಾವಾಗ ಬರುತ್ತೆ ಕರ್ಣ ಸೀರಿಯಲ್ಲು ಅಂತ ಒಬ್ಬೊಬ್ಬರು ಒಂದೊಂದು ಕಮೆಂಟ್ ಹಾಕ್ತಾರೆ. ಎಲ್ಲರೂ ಕೂಡ ಆಯ್ತಾ ಚೆನ್ನಾಗಿದೆ, ಕಿರಣ್ ರಾಜ್ ಮತ್ತು ಭವ್ಯ ಗೌಡರ ಪೇರ್ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ನನಗೆ ಇನ್ನೊಂದು ಹೇಳ್ಬೇಕು ಅನಿಸುತ್ತೆ ಈ ಪ್ರೋಮೋ ನೋಡಿದಾಗ, ನಿಜವಾಗ್ಲೂ ಕೂಡ ಪ್ರೋಮೋ ಇದೆಯಲ್ಲ 100% ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲುತ್ತೆ, ಎಲ್ಲರಿಗೂ ಇಷ್ಟ ಆಗಿದೆ. Super promo. ಒಂದು ಪ್ರೋಮೋನ ಮೂವಿ ಟ್ರೈಲರ್ ನೋಡ್ದಂಗೆ ಆಗ್ತಾ ಇದೆ. ಈ ಮೂವಿ ಬಂದಾಗ ಈ ಟೀಸರ್ ಎಲ್ಲ ಬಿಡ್ತಾರಲ್ಲ, ಆ ರೀತಿ ನೋಡ್ದಂಗೆ ಆಗ್ತಾ ಇದೆ. ತ್ರಿವಿಕ್ರಮ ಕಿರಣ್ ರಾಜ್ ಮತ್ತು ನಮ್ಮ ಭವ್ಯಗೌಡ ಅವರ ಒಂದು ಪ್ರೋಮೋ ಏನಿದೆ ಆ ರೀತಿ ಒಂದು ಟೀಸರ್ ನೋಡ್ದಂಗೆ ಆಗ್ತಾ ಇದೆ. ಸೂಪರ್ ಆಗಿದೆ. ಯಾರ್ಯಾರೆಲ್ಲ ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋ ನೋಡಿದ್ದೀರಾ, ಯಾರ್ಯಾರೆಲ್ಲ ಭವ್ಯಗೌಡ ಕಿರಣ್ ರಾಜ್ ಅವರ ಪ್ರೋಮೋ ನೋಡಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ಪ್ರೋಮೋ ಹೇಗಿತ್ತು, ನೆಕ್ಸ್ಟ್ ಲೆವೆಲಲ್ಲಿ ಇತ್ತು ತಾನೆ, ಸೂಪರ್ ಆಗಿತ್ತು ತಾನೆ. ಒಟ್ಟಾರೆಯಾಗಿ ಭವ್ಯಗೌಡ ಅವರಿಗೆ ಈ ಕರ್ಣ ಸೀರಿಯಲ್ ಏನಿದೆ ಹೆಸರನ್ನು ತಂದ್ಕೊಡುತ್ತೆ, ನಿಜವಾಗ್ಲೂ ಕೂಡ ಒಳ್ಳೆ ಪ್ರಶಂಸೆನೂ ತಂದ್ಕೊಡುತ್ತೆ ಅಂತೀನಿ. ಯಾಕೆಂದರೆ ಭವ್ಯಗೌಡ ಬಂದ್ಬಿಟ್ಟು ಒಳ್ಳೆ ಆ್ಯಕ್ಟಿಂಗ್ ಗೊತ್ತಿರುವಂಥ ಹೆಣ್ಣುಮಗಳು, ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡ್ತಾರೆ. ಅಂದರೆ ಆ್ಯಕ್ಟರ್ಸ್ ಅನ್ನೋದು ಯಾವಾಗ ನಮಗೆ ಗೊತ್ತಾಗುತ್ತೆ ಅಂದರೆ ಅವರು ಯಾವುದೇ ಪಾತ್ರ ಕೊಟ್ಟರು ಒಳ್ಳೆ ರೀತಿ ಆ್ಯಕ್ಟ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಒಂದು ಒಳ್ಳೆ ಆ್ಯಕ್ಟರ್ಸ್ ಅಂತ. ಭವ್ಯಗೌಡಗೆ ನಿಜವಾಗ್ಲೂ ಕೂಡ ಆಯ್ತಾ ಕರ್ಣ ಸೀರಿಯಲ್ಲು ಒಂದು ಒಳ್ಳೆ ಹೆಸರು ತಂದ್ಕೊಡುತ್ತೆ ಅಂತಿದ್ದೀನಿ. ಅದಲ್ಲದೆ ಜೀ ಕನ್ನಡ ವಾಹಿನಿಯಲ್ಲಿ ನಮ್ಮ ಭವ್ಯಗೌಡರ ಫಸ್ಟ್ ಸೀರಿಯಲ್ ಕರ್ಣ ಸೀರಿಯಲ್. ಹಾಗಾಗಿ ಜೀ ಕನ್ನಡ ವಾಹಿನಿಯಲ್ಲೂ ಕೂಡ ಏನು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೇಗೆ ಅವರು ಎಲ್ಲರ ಮನೆ ಮನೆ ಮಾತಾದ್ರು, ಅದೇ ರೀತಿ ಜೀ ಕನ್ನಡ ವಾಹಿನಿಯಲ್ಲೂ ಕೂಡ ಮನೆ ಮನೆ ಮಾತಾಡ್ತಾರೆ ಅನ್ನೋದು ನೋ ಡೌಟ್ ಅಂತೀನಿ. ಅದಲ್ಲದೆ ಕಿರಣ್ ರಾಜ್ ಅವ್ರ ಬಗ್ಗೆ ಹೇಳೋದಾದ್ರೆ ನ್ಯಾಚುರಲ್ ಸ್ಟಾರ್ ಅಂತಲೇ ಹೇಳ್ಬೋದು. ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡ್ತಾರೆ, ಎಲ್ಲೂ ಓವರ್ ಆ್ಯಕ್ಟಿಂಗ್ ಇಲ್ಲ. ಕಿರಣ್ ರಾಜ್ ಅವ್ರ ಆ್ಯಕ್ಟಿಂಗ್ ನಂಗೆ ತುಂಬ ಇಷ್ಟ. ಯಾಕೆಂದರೆ ಅವ್ರು ಕನ್ನಡತಿ ಸೀರಿಯಲ್ ಮಾಡ್ತಿರ್ಬೇಕಂದಲೂ ನನಗೆ ತುಂಬಾ ಇಷ್ಟ. ಹಾಗಾಗಿ ನನಗೆ ಕಿರಣ್ ರಾಜ್ ಅವರ ಆ ನ್ಯಾಚುರಲ್ ಆ್ಯಕ್ಟಿಂಗ್ ತುಂಬಾ ಇಷ್ಟ. ಭವ್ಯಗೌಡ ಕಿರಣ್ ರಾಜ್ ಅವರ ಆ ಕಾಂಬಿನೇಷನ್ ಪ್ರೋಮೋ ನಿಜವಾಗ್ಲೂ ಕೂಡ ನಮ್ಮ ಕನ್ನಡ ಜನತೆಯ ಮನಸ್ಸನ್ನು ಗೆದ್ದಿದೆ ಅಂತಲೇ ಹೇಳ್ಬೋದು. ಪ್ರೋಮೋ ಸೂಪರ್ ಆಗಿದೆ, ಸೂಪರ್ ಪ್ರೋಮೋ. ಆದರೆ ನಿಮ್ಮೆಲ್ಲರಿಗೂ ಒಂದು ಕುತೂಹಲ ಆಯ್ತಾ, ಯಾಕೆಂದರೆ ನಮ್ರತಾ ಗೌಡ ಭವ್ಯಗೌಡ ಇಬ್ಬರು ಇರೋದ್ರಿಂದ ನಿಮಗೆ ಒಂದು ಡೌಟು, ಅಂದರೆ ಭವ್ಯಗೌಡಗೆ ಹೆಚ್ಚಿಗೆ ಸ್ಕ್ರೀನ್ ಸ್ಪೇಸ್ ಸಿಗಲ್ವಾ, ಭವ್ಯಗೌಡ ಹೆಚ್ಚಿಗೆ ಕಾಣಿಸ್ಕೊಳಲ್ವಾ, ಈ ಥರ ಒಂದು ಡೌಟ್ ಇದೆ ತುಂಬ ಜನಕ್ಕೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಆ ಡೌಟನ್ನು ತೆಗೆದು ಪಕ್ಕಕ್ಕಿಡಿ. ಭವ್ಯಗೌಡಗೂ ಕೂಡ ಆಯ್ತಾ ಹೆಚ್ಚಿನ ಆದ್ಯತೆ ಇದೆ ಕರ್ಣ ಸೀರಿಯಲಲ್ಲಿ. ಅಂದರೆ ಕಿರಣ್ ರಾಜ್ ಮತ್ತು ಭವ್ಯ ಗೌಡ ಅವರ ಕಾಂಬಿನೇಷನ್ ಸೀನ್ಗಳು ತುಂಬಾನೇ ಇದೆ, ತುಂಬಾನೇ ಬರ್ತಾ ಇರುತ್ತೆ. ಹಾಗಾಗಿ ಆ ಡೌಟನ್ನ ತಲೆಯಿಂದ ತೆಗ್ದಾಕಿ. ಇಲ್ಲಿ ನೋಡಿ, ನಮ್ರತಾ ಗೌಡ ಭವ್ಯ ಗೌಡ ಇಬ್ರು ಕೂಡ ಹೀರೋಯಿನ್ ಅಂತಾನೆ ತಿಳ್ಕೊಳ್ಳಿ. ಅದ್ ಬಿಟ್ಟು ಒಬ್ರು ಹೀರೋಯಿನ್ನು ಒಬ್ರು ವಿಲನ್ನು ಈ ರೀತಿ ಎಲ್ಲ ಆಯ್ತಾ ನೀವು ಅಂದ್ಕೊಳಕ್ ಹೋಗ್ಬಾರ್ದು. ಯಾಕೆಂದ್ರೆ ಎರಡೂ ಪಾತ್ರಗಳು ಅಂದರೆ ಭವ್ಯಗೌಡ ನಮ್ರತಾ ಗೌಡ ಇಬ್ರು ಆಯ್ತಾ ಕರ್ಣ ಸೀರಿಯಲ್ಗೆ ನಿಜವಾಗ್ಲೂ ಕೂಡ ಎರಡು ಕಣ್ಣಿದ್ದಂಗೆ. ಅಂದರೆ ಏನು ನಿಧಿ ನಿತ್ಯ ಅನ್ನೋ ಒಂದು ಹೆಸರೇನಿದೆ ನಿಜವಾಗ್ಲೂ ಕೂಡ ತುಂಬಾನೇ ಫೇಮಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಈಗಲೇ ಆ ಹ್ಯಾಶ್ಟ್ಯಾಗೆ ಸ್ಟಾರ್ಟ್ ಆಗಿದೆ, ಆಯ್ತಾ? ನಿಧಿ ಅಂದರೆ ನಮ್ಮ ಭವ್ಯಗೌಡ ಅವ್ರ ನೇಮ್ ಇದೆಯಲ್ವ ನಿಧಿ ಅಂತೇಳಿ, ಆಯ್ತಾ? ಆ ಹ್ಯಾಶ್ ಟ್ಯಾಗೆ ಸ್ಟಾರ್ಟ್ ಆಗಿದೆ. ಅಷ್ಟು ಒಂದು ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ ಕರ್ಣ ಸೀರಿಯಲ್ನ ಸೆಕೆಂಡ್ PROMO. ನಿಜವಾಗ್ಲೂ ನಾನು ಹೇಳೋದಿಷ್ಟೇ ಸ್ನೇಹಿತರೆ, ಆಯ್ತಾ? ಒಂದು ಸೀರಿಯಲ್ಲು ಈ ಮಟ್ಟಕ್ಕೆ ಒಂದು ಟ್ರೆಂಡಿಂಗಲ್ಲಿರುತ್ತೆ, ಈ ಮಟ್ಟಕ್ಕೆ ಜನ ಅದನ್ನ ಆಯ್ತಾ ವೆಯ್ಟ್ ಮಾಡ್ತಿದ್ದಾರೆ, ಇಷ್ಟೊಂದು ಆಯ್ತಾ ಪ್ರಮೋಟ್ ಆಗ್ತಿದೆ ಸೀರಿಯಲ್ಲು ಅಂತಂದರೆ ಅದರೊಳಗಡೆ ಅಂತ ಕತೆ ಇದೆ. ಅದಲ್ಲದೆ ಆ ಪಾತ್ರಕ್ಕೆ ಆಯ್ಕೆ ಮಾಡ್ಕೊಂಡಿರುವಂಥ ಆಕ್ಟ್ರೆಸ್ಗಳು ಭವ್ಯಗೌಡ, ನಮ್ರತಾ ಗೌಡ, ಅದೇ ರೀತಿ ಕಿರಣ್ ರಾಜ್, ಮೂರೂ ಜನ ಕೂಡ ನಿಜವಾಗ್ಲೂ ಬೆಸ್ಟ್ ಆಕ್ಟ್ರೆಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಕಿರುತೆರೆಯಲ್ಲಿ ಅವ್ರದೇ ಆದ ಒಂದು ಛಾಪನ್ನ ಮೂಡಿಸಿರುವಂಥ ಆಕ್ಟರ್ಸ್ಗಳು ನಮ್ರತಾ ಗೌಡ, ಭವ್ಯಗೌಡ, ಅದೇ ರೀತಿ ಕಿರಣ್ ರಾಜ್ ಅವರು. ಹಾಗಾಗಿ ಈ ಮೂರೂ ಜನ ಕರ್ಣ ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಿರೋದ್ರಿಂದ ಕರ್ಣ ಸೀರಿಯಲ್ಗೆ ಇಷ್ಟು ಹೈಪ್ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ವೆರಿ ಸೂನ್ ಕರ್ಣ ಸೀರಿಯಲ್ ನಿಮ್ಮ ಮುಂದೆ ಬರುತ್ತೆ. ಯಾರ್ಯಾರೆಲ್ಲ ಭವ್ಯಗೌಡ ಮತ್ತು ನಮ್ಮ ಕಿರಣ್ ರಾಜ್ ಅವರ ಕರ್ಣ ಸೀರಿಯಲ್ನ ಸೆಕೆಂಡ್ PROMO ನೋಡಿ ಎಂಜಾಯ್ ಮಾಡ್ತಾ ಇದ್ದೀರಾ, ಕಮೆಂಟ್ ಮಾಡಿ. ಆ ಪ್ರೋಮೋದಲ್ಲಿ ನಿಮಗೆ ಏನು ಇಷ್ಟ ಆಯಿತು ಕಮೆಂಟ್ ಮಾಡಿ. ನಿಮಗೆ ಅಂದರೆ ನಿಧಿ ಅಂದರೆ ನಮ್ಮ ಭವ್ಯಗೌಡ ಅವರ ಆ್ಯಕ್ಟಿಂಗ್ ಇಷ್ಟ ಆಯಿತಾ, ಕಿರಣ್ ರಾಜ್ ಅವರ ಆ್ಯಕ್ಟಿಂಗ್ ಇಷ್ಟ ಆಯಿತಾ, ಅವರಿಬ್ಬರ ಕಾಂಬಿನೇಷನ್ ಇಷ್ಟ ಆಯಿತಾ, ಅವರಿಬ್ಬರ ಜೋಡಿ ಇಷ್ಟ ಆಯಿತಾ, ಅವರಿಬ್ಬರ ಕೆಮಿಸ್ಟ್ರಿ ಇಷ್ಟ ಆಯಿತಾ, ಕಮೆಂಟ್ ಮಾಡಿ. ಒಟ್ಟಾರೆಯಾಗಿ ಕರ್ಣ ಸೀರಿಯಲ್ನ ಸೆಕೆಂಡ್ PROMO ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ನೆಕ್ಸ್ಟ್ ಲೆವೆಲಲ್ಲಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಯಾರ್ಯಾರೆಲ್ಲ ಆಯ್ತಾ ಭವ್ಯಗೌಡ ಕರ್ಣ ಸೀರಿಯಲ್ ಇದ್ದರೆ ನಾವು ಸೀರಿಯಲ್ ನೋಡಲ್ಲ ಅಂದವರೆಲ್ಲ ಇವಾಗ ಕರ್ಣ ಸೀರಿಯಲ್ನ PROMO ನೋಡ್ಬಿಟ್ಟು ಭವ್ಯಗೌಡ ಅವರ ಆ್ಯಕ್ಟಿಂಗ್ ನೋಡ್ಬಿಟ್ಟು ಶಬಾಷ್ ಅಂತ ಇದ್ದಾರೆ. ಇದು ನಿಜವಾಗ್ಲೂ ಗ್ರೇಟ್ ಅಂತೀನಿ. ಯಾಕೆಂದರೆ ಯಾರೆಲ್ಲ ಹೇಳಿದ್ರಲ್ವ ಭವ್ಯಗೌಡ ಕರ್ಣ ಸೀರಿಯಲ್ ಆ್ಯಕ್ಟ್ ಮಾಡಿದ್ರೆ ಕರ್ಣ ಸೀರಿಯಲ್ ಫ್ಲಾಪ್ ಆಗುತ್ತೆ ಅಂತ, ಅವರೆಲ್ಲರೂ ಕೂಡ ಕರ್ಣ ಸೀರಿಯಲ್ನ ನೋಡ್ತಾ ಇದ್ದಾರೆ. ಯಾಕೆಂದರೆ ಕರ್ಣ ಸೀರಿಯಲ್ನ PROMO ಕೆಳಗಡೆ ಇನ್ಸ್ಟಾಗ್ರಾಮಲ್ಲಿ ನನಗೆ ಒಂದೊಂದು ಕಮೆಂಟ್ ನೋಡೋತ್ತಿಗೆ ಏನನ್ಸುತ್ತೆ ಗೊತ್ತಾ? ನೋಡಿ, ಪಾಸಿಟಿವ್ ಇದ್ದ ಕಡೆ ನೆಗೆಟಿವ್ ಇದ್ದೇ ಇರುತ್ತೆ, ಆಯಿತಾ? ಈಗ 100 ಜನ ಪಾಸಿಟಿವ್ ಹೇಳಿದ್ರೆ 10 ಜನ ನೆಗೆಟಿವ್ ಹೇಳೋರು ಇದ್ದೇ ಇರ್ತಾರೆ. ಹಾಗಾಗಿ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬಾರ್ದು, ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬಾರ್ದು. ಪ್ರೋಮೋನ ನೋಡಿ, ಆಯಿತಾ? ಕರ್ಣ ಸೀರಿಯಲ್ನ ಸೆಕೆಂಡ್ ಪ್ರೋಮೋನ ನೋಡಿ ಭವ್ಯಗೌಡ ಮತ್ತು ನಮ್ಮ ಕಿರಣ್ ರಾಜ್ ಅವರು, ಅದೇ ರೀತಿ ನಮ್ರತಾ ಗೌಡ, ಎಲ್ಲರಿಗೂ ನಿಮ್ಮ ಆಶೀರ್ವಾದ ಇರಲಿ. ಹಾಂ, ಈ ಒಂದು ಸೆಕೆಂಡ್ PROMO ಏನು ಫಸ್ಟ್ PROMO 11 ಮಿಲಿಯನ್ ಹೋಗಿತ್ತಲ್ಲ, ಅಂದರೆ ಕರ್ಣ ಸೀರಿಯಲ್ನ ಫಸ್ಟ್ PROMO 11 ಮಿಲಿಯನ್ ವ್ಯೂಸ್ ಹೋಗಿತ್ತು. ಸೆಕೆಂಡ್ PROMO ಅದರಷ್ಟೇ ವ್ಯೂಸ್ ಹೋಗಬೇಕು. ಎಲ್ಲರೂ ಕೂಡ ಕರ್ಣ ಸೀರಿಯಲ್ ಪ್ರೋಮೋನ ಶೇರ್ ಮಾಡಿ, ಅದ್ರ ಬಗ್ಗೆ ನಿಮ್ಮ ಕಮೆಂಟ್ಗಳನ್ನ ಹಾಕಿ, ಅದ್ರ ಬಗ್ಗೆ ನಿಮಗೆ ಏನು ಅನಿಸ್ತಾ ಇದೆ ಅನ್ನೋ ಹಾಕಿ. ಒಟ್ಟಾರೆಯಾಗಿ ಕರ್ಣ ಸೀರಿಯಲ್ನ PROMO ನೆಕ್ಸ್ಟ್ ಲೆವೆಲ್ ಟ್ರೆಂಡಿಂಗ್ ಆಗ್ತಿದೆ ಅನ್ನೋದು ಗೊತ್ತಾಗ್ತಾ ಇದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.